ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲನ್ನು ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಜ್ಯೋತಿಕಾ ಜ್ಯೂಸ್ ಕುಟ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಏನು ಯೋಚನೆ ಮಾಡ್ತಾ ಇರ್ತಾಳೆ ಅಂತ ಅಂದರೆ, ಅವಳಿಗೆ ಪಾರಿಜಾತ ಹೇಳಿರ್ತಾಳೆ, ನೋಡು ಫಸ್ಟು ನೀನು ಸಿದ್ದುನ ಮದುವೆ ಆಗೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡು, ಸಿದ್ದುನ ಮದುವೆ ಆದರೆ ಅರ್ಧ ಆಸ್ತಿ ನಿನ್ನ ಕೈಗೆ ಬಂದಂಗೆ, ಅವಾಗ ಒಂದಲ್ಲ ಒಂದು ದಿನ ದಶರಥ ಮಗಳು ನೀನಲ್ಲ ಅಂತ ಗೊತ್ತಾಗುತ್ತೆ. ಗೊತ್ತಾದರೂ ಏನು ಚಿಂತೆ ಇಲ್ಲ, ಅರ್ಧ ಆಸ್ತಿ ನಮ್ಮ ಕೈಲಿ ಬಂದಾಗ ನಾವು ಕಷ್ಟಪಡೋದು ಬದಲು ಸಿದ್ದು ಜೊತೆ ಆರಾಮಾಗಿ ಇರ್ಬೋದು ಅಂತ ಹೇಳಿದ್ದನ್ನು ನೆನಪಿಸ್ಕೊಂಡು ಹಾಗೆ ಖುಷಿಯಾಗಿ ಜ್ಯೂಸ್ ಕುಡಿತಿರ್ಬೇಕಾದ್ರೆ ಅವಳಿಗೆ ಫೋನ್ ಬರ್ತಾ ಇರುತ್ತೆ. ಹಾಗೆ ಫೋನ್ ರಿಸೀವ್ ಮಾಡಿದಾಗ ಜ್ಯೋತಿಕಾ ಅಂತ ಕೇಳಿದಾಗ, ಹೌದು ನಾನೇ ಜ್ಯೋತಿಕಾ, ಯಾರು ಹೇಳಿ ಅಂತ ಅಂದಾಗ, ನಿನ್ನ ವಿಷಯ ಎಲ್ಲ ನನಗೆ ಗೊತ್ತು ಅಂತ ಹೇಳ್ತಿರ್ಬೇಕಾದ್ರೆ, ಯಾರು ನೀವು ಏನು ಹೇಳ್ತಾ ಇದ್ದೀರಾ ಅನ್ಬೇಕಾದ್ರೆ, ನನ್ನ ಜೊತೆ ನೀನು ಆವಾಜ್ ಹಾಕಕ್ಕೆ ಹೋಗ್ಬೇಡ ಆಯಿತಾ, ನಿನ್ನ ಜೀವನದ ಒಂದು ದೊಡ್ಡ ರಹಸ್ಯ ನನಗೆ ಗೊತ್ತು ಅಂತ ಹೇಳಿದಾಗ ಜ್ಯೋತಿಕನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆಗ ಜ್ಯೋತಿಕಾ ಮತ್ತೆ ಶಾಕಾಗಿ ಕೋಪ ಮಾಡಿಕೊಂಡು, ಯಾರು ನೀವು, ನಿಮಗೇನು ಗೊತ್ತು ದೊಡ್ಡ ಸೀಕ್ರೆಟ್ ಅಂತ ಕೇಳ್ತಿರ್ಬೇಕಾದ್ರೆ, ನನಗೆ ಚೆನ್ನಾಗಿ ಗೊತ್ತು ಆಯಿತಾ, ಇದು ಯಾರಿಗೂ ಹೇಳೋಕ್ಕಾಗದಂಥ ದೊಡ್ಡ ಸೀಕ್ರೆಟು, ಈ ಸೀಕ್ರೆಟ್ನ ನಾನು ಯಾರಿಗೂ ಹೇಳ್ಬಾರ್ದು ಅಂತಂದರೆ ನಾನು ಕೇಳೋದನ್ನು ನೀನು ಕೊಡಲೇಬೇಕು ಅಂತ ಅವನು ಆರ್ಡ್ರ್ ಮಾಡ್ತಾ ಇರ್ತಾನೆ. ಮತ್ತೆ ಜ್ಯೋತಿಕಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಏನು ನನ್ನನ್ನು ಬ್ಲ್ಯಾಕ್ಮೇಲ್ ಮಾಡ್ತಾ ಇದೆಯಾ ಅಂತ ಅಂದಾಗ, ಹಾಗೆ ಅನ್ಕೋ ಆಯಿತಾ, ಆದರೆ ನೀನು ಹೇಳಿದ್ನೆಲ್ಲ ನಾನು ಕೊಡಲಿಲ್ಲ ಅಂತ ಅಂದ್ಕೊಂಡ್ರೆ ನಾನೇನು ಮಾಡ್ತೀನಿ ಗೊತ್ತಾ, ಈ ಸೀಕ್ರೆಟ್ನ ಬೇರೆಯವ್ರಿಗೆ ಹೇಳಿದರೆ ನಿನಗೆಷ್ಟು ದೊಡ್ಡ ಲಾಸ್ ಆಗುತ್ತೆ ಅನ್ನೋದು ಅದು ನಿನಗೆ ಗೊತ್ತಾ ಅಂತ ಅಂದಾಗ, ಏಯ್ ಯಾರೋ ನೀನು ಏನು ಹೇಳ್ತಿದ್ದೀಯ ಅಂತ ಮತ್ತೆ ರ್ಯಾಶಾಗಿ ಮಾತಾಡ್ತಾ ಇರ್ತಾಳೆ. ಅದೇನು ಅಂತ ಹೇಳ್ತೇ ಇಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ ಹೇಳ್ತೀನಿ ಬಾಯ್ ಅಂತ ಫೋನ್ ಕಟ್ಟೆ ಮಾಡಿದಾಗ ಇವಳಿಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಇದೇನಿದು ಹೊಸ ಪ್ರಾಬ್ಲಮ್, ಇವ್ರು ಯಾರು ಏನು ಸೀಕ್ರೆಟ್ ಗೊತ್ತು, ಇವ್ನು ಬೇರೆ ಈ ರೀತಿ ಹೇಳ್ತಿದ್ದಾನಲ್ಲಪ್ಪ, ಇದ್ಯಾವುದು ದೊಡ್ಡ ಪ್ರಾಬ್ಲಮ್ ಮತ್ತೆ ತಲೆನೋವು ಕೊಡ್ತಿದೆಯಲ್ಲ ಅಂತ ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಸಿದ್ದು ತಾನು ಬರೆದಿದ್ದ ಲೆಟ್ರನ್ನ ಡೈರಿನಲ್ಲಿ ಇಟ್ಟು ಶಾರದಾ ಕೊಡಬೇಕು ಅಂತ ವೆಯ್ಟ್ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶಾರದಾ ಟೆಂಪಲ್ಗೆ ಹೋಗಿ ಬಂದೇ ಬಿಡ್ತಾಳೆ. ಅವಾಗ ಶಾರದಾ ಅವ್ರೆ ಅಂತ ಕರೆದಾಗ, ಸರ್ ನೀವು ಸಿಕ್ಕಿದ್ದು ತುಂಬ ಒಳ್ಳೇದಾಯಿತು, ನಾನು ನಿಮ್ಮ ಹೆಸರಲ್ಲಿ ಮತ್ತು ಜ್ಯೋತಿಕಾ ಅವ್ರ ಹೆಸರಲ್ಲಿ ಯಾವುದೇ ನಿರ್ವಿಘ್ನ ಇಲ್ಲದೆ ಮದುವೆ ಆಗಲಿ ಅಂತ ಅರ್ಚನೆ ಮಾಡಿಸ್ಕೊ ಬಂದಿದ್ದೀನಿ ಅಂತ ಹೇಳಿದಾಗ ಈ ಕಡೆ ಸಿದ್ದಿಗೆ ತುಂಬ ಮುಜುಗರ, ಹಾಗೆ ಈ ಡೈರಿನ ನೋಡ್ತಾ ಇರ್ತಾನೆ. ಅವಾಗ ಮತ್ತೆ ಶಾರದೆ ಹೇಳ್ತಾ ಇರ್ತಾಳೆ, ಸರ್ ತೊಗೊಳ್ಳಿ ಪ್ರಸಾದ ಅಂತ ಕೊಡೋಕ್ಕಿಂತ ಹೋಗ್ತಾ ಇರಬೇಕಾದ್ರೆ ಸಡನ್ನಾಗಿ ಅವನು ಸಹ ಹಿಂತಿರುಗ್ತಾನೆ, ಕೆಳಗಡೆ ಪ್ರಸಾದ ಬಿದ್ದುಬಿಡುತ್ತೆ. ಆವಾಗ ಶಾರದಾ ಶಾಕಾಗಿ ನೋಡ್ತಾ ಇರಬೇಕಾದ್ರೆ ಸಿದ್ದು ಸಾರಿ ಅಂತ ಹೇಳ್ಬಿಟ್ಟು ಆ ಪ್ರಸಾದ ಎಲ್ಲನೂ ಎತ್ಕೊಡ್ತಾ ಇರ್ತಾನೆ. ಆವಾಗ ತನ್ನ ಮನಸ್ಸಲ್ಲೇ ಅನ್ಕೋತಾ ಇರ್ತಾನೆ, ಯಾವಾಗಲೂ ಸಹ ಜ್ಯೋತಿಕಾ ವಿಷಯ ಎತ್ತಿದಾಗೆಲ್ಲ ಏನಾದರೂ ಅಪಶಕನ ಆಗ್ತಾ ಇರುತ್ತೆ, ಬಹುಶಃ ದೇವ್ರಿಗೂ ನಾನು ಜ್ಯೋತಿಕಾ ಮದುವೆ ಆಗೋದು ಇಷ್ಟ ಇಲ್ವೋ ಏನೋ ಅಂತ ತನ್ನ ಮನಸ್ಸಲ್ಲಿ ಅನ್ಕೋತಿರ್ಬೇಕಾದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ಸರ್ ಪ್ರಸಾದ ಕೊಡೋಣ ಅಂತ ಅಲ್ಲಿಂದ ತಂದೆ, ಆದರೆ ಕುಂಕುಮ ಎಲ್ಲ ಕೆಳಗಡೆ ಬಿದ್ದಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಪರವಾಗಿಲ್ಲ ಬಿಡಿ, ನಾನು ನಿಮ್ಮ ಕೈಯಾರ ಪ್ರಸಾದ ಇಸ್ಕೊಳ್ಳೋ ಅದೃಷ್ಟ ನನಗಿಲ್ಲ, ಅಥವಾ ಈ ಹಣ್ಣಿಗೆ ನಾನು ತಿನ್ನೋ ಅದೃಷ್ಟ ಇಲ್ಲ ಅಂತ ಅನಿಸುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ, ಏನು ಸರ್ ನಿಂತಲ್ಲಿ ಕೂತಲ್ಲಿ ಕವನ ಬರಿತೀರಾ ಅಂತ ಹೇಳ್ತಾ ಇರ್ತಾಳೆ. ಆಗ ಸಿದ್ದು ಹೇಳ್ತಾ ಇರ್ತಾನೆ, ಎಲ್ಲ ನಿಮ್ಮ ಕೃಪೆ ಬಿಡಿ ಅಂತ ಹೇಳ್ತಿರ್ಬೇಕಾದ್ರೆ, ಏನಾದರೂ ಹೇಳಿದ್ರೆ ಸರ್ ಅಂದಾಗ, ಏನಿಲ್ಲ ಬಿಡಿ, ಏನು ಗೊತ್ತಾ, ನಮ್ಮ ಜೊತೇಲಿದ್ದವ್ರಿಗೆ ನಮ್ಮ ಭಾವನೆಗಳೇನಾದರೂ ಅರ್ಥ ಆಗಲಿಲ್ಲ ಅಂತ ಅಂದರೆ ಎಲ್ಲರೂ ಸಹ ಕವಿಗಳೇ ಆಗಿಬಿಡ್ತಾರೆ ಅಂತ ಹೇಳ್ತಾ ಇರ್ತಾನೆ.
ನಮ್ಮ ಭಾವನೆ ಯಾರಿಗೂ ಅರ್ಥ ಆಗದೇ ಇದ್ದಾಗ ಪದ್ಯದ ಮೂಲಕ ನಾವು ಬರೆದು ಬಿಡ್ತೀವಿ, ತಿಳ್ಸೋಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳ್ತಿರ್ಬೇಕಾದ್ರೆ, ಓಹೋ ಹಾಗಾದರೆ ನಿಮ್ಮ ಭಾವನೆ ಯಾರಿಗೂ ಅರ್ಥ ಆಗ್ತಿಲ್ಲ ಅಂತಲ್ಲ ಸರ್ ಅರ್ಥ ಅಂತ ಶಾರದಾ ಕೇಳ್ತಾ ಇರ್ತಾಳೆ. ಅದಕ್ಕೆ ಶಾರದಾ ಹೇಳ್ತಾ ಇರ್ತಾಳೆ, ಅಲ್ಲ ಸರ್ ಅದನ್ನು ಡೈರೆಕ್ಟಾಗಿ ಹೇಳ್ಬೋದಿತ್ತಲ್ಲ ಅಂತ ಹೇಳ್ಬೇಕಾದ್ರೆ, ಅಯ್ಯೋ ಅಷ್ಟೊಂಥರ ಧೈರ್ಯ ನನಗೆಲ್ಲಿ ಬರುತ್ತೆ ಅಂದಾಗ, ಮತ್ತೆ ಏನಾದರೂ ಹೇಳಿದ್ರ ಅಂತ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ಯಾವುದೋ ಒಂದು ಲೈನ್ ನೆನಪಾಗಿ ಬಂತು, ಅದಕ್ಕೆ ಆ ಸಾಲನ್ನ ನಾನು ನೆನಪಿಸ್ಕೊತಾ ಇದ್ದೆ ಅಂತ ಸುಳ್ಳು ಹೇಳ್ತಾ ಇರ್ತಾನೆ. ಆಗ ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಸರ್ ಕವನ ಬರೆಯೋದು ಅನ್ನೋದೊಂದು ದೊಡ್ಡ ಕಲೆ, ಅದು ಎಲ್ಲರಿಗೂ ಒಲಿಯಲ್ಲ ಬಿಡಿ ಸರ್ ಅಂತ ಹೇಳ್ತಾ ಇರಬೇಕಾದ್ರೆ, ಹೌದೌದು ಶಾರದನೂ ಅಷ್ಟೇ ಸುಮ್ಮ ಸುಮ್ಮನೆ ಎಲ್ಲರಿಗೂ ಒಲಿಯಲ್ಲ ಅಂದಾಗ ಮತ್ತೆ ಆಶ್ಚರ್ಯದಿಂದ ಅವಳು ಅವ್ರ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಸಿದ್ದು ಹೇಳ್ತಾ ಇರ್ತಾನೆ, ಒಲೆಯಲ್ಲ ಬಿಡಿ ಎಲ್ಲರಿಗೂ ಅಂತ ಅನ್ಬೇಕಾದ್ರೆ, ಸರ್ ಏನು ಹೇಳ್ತಿದ್ದೀರಾ ಅಂದಾಗ, ಅದೇ ಏನೂ ಇಲ್ಲ ಶಾರದಾದೇವಿ ಎಲ್ಲರಿಗೂ ಒಲಿಯಲ್ಲ ಅಂತ ಹೇಳ್ತಾ ಇದ್ದೀನಿ ಅಂದಾಗ, ಹೌದು ಸರ್ ಎಲ್ಲರಿಗೂ ಒಲಿಯಲ್ಲ, ಆದರೆ ನಿಮಗೆ ಒಲ್ದಿದ್ದಾನೆ ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ತನ್ನ ಮನಸ್ಸಲ್ಲಿ ಸಿದ್ದು ಹೇಳ್ಕೊತಾ ಇರ್ತಾನೆ, ಏನು ಅದೃಷ್ಟನ ಯೋಗಿ ನೋಡಿದರೆ ಲೆಟರ್ ಕೊಡು ಅದು ಕೊಡು ಇದು ಕೊಡು ಅಂತ ಹೇಳ್ತಾನೆ, ಕೊಡೋರಿಗೆ ತಾನೇ ಗೊತ್ತು ಎಷ್ಟು ಕಷ್ಟ ಅಂತ ಅಂದ್ಕೊಳ್ತಿರ್ಬೇಕಾದ್ರೆ, ಯಾಕೆ ಸರ್ ಮತ್ತೆ ಏನಾದರೂ ಸಾಲುಗಳು ನೆನಪಾಯ್ತಾ ಹೇಳ್ತೀರಾ ಅಂದಾಗ, ಅಯ್ಯೋ ಸಾಲುಗಳು ರೆಡಿ ಇದೆ ಆದರೆ ಹೇಳೋಕ್ಕೆ ಭಯ ಆಗ್ತಿದೆ ತುಂಬ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನಿಮಗೆ ಕವನ ಅಂತ ಅಂದರೆ ಇಷ್ಟ ಅಂತ ಅವತ್ತು ಹೇಳ್ತಿದ್ರಲ್ವ ಅಂದಾಗ, ಹೌದು ಸರ್ ನನಗೆ ಕವನ ಓದೋದು ಅಂದರೆ ತುಂಬ ಇಷ್ಟ, ಆದರೆ ಅವತ್ತು ನಾನು ಸರಿಯಾಗಿ ಓದಲೇ ಇಲ್ಲ, ಒಂದು 2-3 ಲೈನ್ ಅಷ್ಟೇ ಓದಿದ್ದು ಅಂದಾಗ, ಅಯ್ಯೋ ಅದಕ್ಕೆ ಯಾಕೆ ಒಳ್ಳೊಳ್ಳೆ ಹೊಸ ಹೊಸ ಕವನ ಎಲ್ಲ ಬರೆದಿದ್ದೀನಿ ಓದ್ಕೊಳ್ಳಿ ಅಂತ ಡೈರಿನ ಕಷ್ಟಪಟ್ಟು ನಡ್ಕೊಂಡು ಕೈ ನಡ್ಕೊಂಡು ಕೊಟ್ಬಿಡ್ತಾನೆ. ಆವಾಗ ಆಯಿತು ಸರ್ ನಾನು ತುಂಬ ಓದ್ತೀನಿ, ಟೈಮ್ ಇಲ್ಲ ಇವಾಗ, ಆದರೆ ನಿಧಾನಕ್ಕೆ ಕೊಡ್ತೀನಿ, ಏನು ತೊಂದರೆ ಇಲ್ಲ ತಾನೇ ನಿಮಗೆ ಅಂದಾಗ, ಇಲ್ಲ ಇಲ್ಲ ಟೇಕ್ your own time, ಯಾವಾಗಾದರೂ ಕೊಡಿ, ಅದರಲ್ಲಿರೋದನ್ನು ಚೆನ್ನಾಗಿ ಓದಿ ಅರ್ಗಿಸ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಆಮೇಲೆ ನಿಮ್ಮ ಅಭಿಪ್ರಾಯವನ್ನು ಹೇಳಿ ಅಂದಾಗ, ಏನು ಸರ್ ಎಂಥ ಅಭಿಪ್ರಾಯ ಅಂತ ಕೇಳ್ತಾ ಇರಬೇಕಾದ್ರೆ, ಅದೇ ಅದೇ ಕವನ ಓದ್ತಿರಲ್ಲ ಅದ್ರ ಅಭಿಪ್ರಾಯನ ಹೇಳಿ ಅಂತ ಹೇಳಬೇಕಾದ್ರೆ, ಹ್ಞೂ ಸರಿ ಆಯಿತು ಸರ್ ಅಂತ ನಗಾಡ್ಕೊಂಡು ಓದೋಕ್ಕಿಂತ ಹೋಗ್ತಿರ್ಬೇಕಾದ್ರೆ, ಬೇಡ ಬೇಡ ಶಾರದವರೇ ಇಲ್ಲಿ ಓದಬೇಡಿ, ನಿಮ್ಮ ರೂಮಿಗೆ ಹೋಗಿ ನಿಧಾನ ಕೂತ್ಕೊಂಡು ಯೋಚನೆ ಮಾಡ್ತಾ ಓದಿ ಅಂತ ಹೇಳ್ಬೇಕಾದ್ರೆ, ಏನೋ ಹೇಳ್ತಾರೆ ಅಂತ ಅಂದ್ಕೊಂಡು ನಗಾಡ್ಕೊಂಡು ಸರಿ ಅಂತ ಡೈರಿ ತಗೊಂಡು ಈ ಕಡೆ ಶಾರದಾ ಒಳಗಡೆ ಹೋಗ್ತಾ ಇರ್ತಾಳೆ. ಈ ಕಡೆ ಸಿದ್ದು ಕೊಡೋದು ಕೊಟ್ಟು ತುಂಬ ಟೆನ್ಷನಿಂದ ಕಾಂಪೌಂಡಿಂದ ಆಚೆ ಬಂದು ಅವಳು ಹೋಗೋದನ್ನೇ ನೋಡ್ತಾ ಇರ್ತಾನೆ. ಕದ್ದು ಮುಚ್ಚಿ ಅವಳನ್ನೇ ನೋಡ್ತಾ ನಿಂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಜ್ಯೋತಿಕಾ ರೂಮಲ್ಲಿ ತುಂಬ ಟೆನ್ಷನಿಂದ ಒದ್ದಾಡ್ತಿರ್ತಾಳೆ. ಯಾರು ಕಾಲ್ ಮಾಡಿರ್ಬೋದು ಅಂತ ಯೋಚನೆ ಮಾಡ್ಕೊಂಡು ಒದ್ದಾಡ್ತಿರ್ಬೇಕಾದ್ರೆ ಆ ಕಡೆಯಿಂದ ಪಾರಿಜಾತ ಫ್ರೂಟ್ಸ್ ತಿನ್ಕೊಂಡು ಬರ್ತಾ ಇರ್ತಾಳೆ. ನೋಡು ಗೋಲ್ಡಿ, ದಿನ ಶಾರದೆ ಮಾಡೋ ಊಟನ ತಿಂದು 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 ನನ್ನ ಬಾಯೆಲ್ಲ ಸಪ್ಪೆ ಆಗಿದೆ, ಅದಕ್ಕೆ ಇವತ್ತು ಫ್ರೂಟ್ಸ್ ತಿನ್ಕೊಂಡೆ ಕಾಲ ಕಳೆದು ಬಿಡ್ತೀನಿ ಅಂತ ತಿಂತಿರ್ಬೇಕಾದ್ರೆ, ನೀನು ಯಾಕೆ ಬಂದೆ ಗ್ರಾನಿ ನನ್ನ ರೂಮಿಗೆ ಅಂದಾಗ, ಯಾಕೆ ಈ ರೀತಿ ಕೇಳ್ತೀಯಾ, ನಿನಗೇನಾದರೂ ಫ್ರೂಟ್ಸ್ ಬೇಕಾ ಅಂತ ಅಂದಾಗ ಅವಳು ತುಂಬ ಟೆನ್ಷನಿಂದ ಹಾಗೆ ಒದ್ದಾಡ್ತಿರ್ತಾಳೆ. ಅಲ್ಲ ಗೋಲ್ಡಿ, ಏನಕ್ಕೆ ಟೆನ್ಷನ್ ಮಾಡ್ಕೊಂಡಿದ್ಯಾ, ಏನಾಯಿತು ಹೇಳು ಅಂತ ಅನ್ಬೇಕಾದ್ರೆ ಮತ್ತೆ ಟೆನ್ಷನಿಂದ ಒದ್ದಾಡ್ಕೊಂಡು ಕೂತಿರ್ಬೇಕಾದ್ರೆ ಅವಳು ಪಕ್ಕದಲ್ಲಿ ಕೂತ್ಕೊಂಡು ಮತ್ತೆ ಪಾರಿಜಾತ ಕೇಳ್ತಾ ಇರ್ತಾಳೆ. ಆಗ ಗೋಲ್ಡಿ ಹೇಳ್ತಾ ಇರ್ತಾಳೆ, ನನಗೆ ತುಂಬ ಭಯ ಆಗ್ತಿದೆ ಗ್ರಾನಿ ಅಂದಾಗ, ನಿನಗೆ ಭಯನ, ಅದು ನನ್ನ ಮೊಮ್ಮಗಳಾಗಿ ನಿನಗೆ ಭಯನ, ಅದೇನಕ್ಕೆ ಭಯ ಅಂತ ಅನ್ಬೇಕಾದ್ರೆ, ಯಾರೋ ಒಬ್ಬ ಸ್ಟ್ರೇಂಜರ್ ನನಗೆ ಕಾಲ್ ಮಾಡಿದ್ದ ಅಂತ ಅಂದಾಗ, ಏನೋ ಸ್ಟ್ರೇಂಜರ, ಅದು ಒಂದು ಹೆಸ್ರ, ಆ ಥರನೂ ಹೆಸ್ರು ಇಟ್ಕೋತಾರ ಅಂತ ಪಾರಿಜಾತ ಹೇಳ್ತಿರ್ಬೇಕಾದ್ರೆ ಮತ್ತೆ ಭಯ ಪಟ್ಕೊಂಡು ಈ ಕಡೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಓ ಮೈ ಗಾಡ್, ಸ್ಟ್ರೇಂಜರ್ ಅಂತಂದರೆ ಯಾರೋ ಹೊಸ ವ್ಯಕ್ತಿ ನನ್ನ ಮೊಬೈಲಿಗೆ ಕಾಲ್ ಮಾಡಿದ್ದ ಅಂದಾಗ, ಓ ಹೌದಾ, ಏನಂತ ಹೇಳ್ದ ಅಂತ ಕೇಳ್ತಿರ್ಬೇಕಾದ್ರೆ, ಅವ್ನು ಮಾತಾಡಿದ್ದು ನೋಡಿದರೆ ನಂದು ಎಲ್ಲ ಸಹ ಹಿಸ್ಟ್ರಿ ಅವನಿಗೆ ಗೊತ್ತು ಅಂತ ಅನ್ನಿಸ್ತಿದೆ, ನನಗೆ ತುಂಬ ಭಯ ಆಗ್ತಿದೆ, ನಿನ್ನ ಬಯೋಡೇಟಾ ನನಗೆ ಗೊತ್ತು, ನಿನ್ನ ಜಾತಕನೇ ಗೊತ್ತು ಅಂತ ಎಲ್ಲ ಹೇಳ್ದ ಗ್ರಾನಿ, ತುಂಬ ಭಯ ಆಗ್ತಿದೆ ಅಂತ ಅಂದಾಗ, ಆ ಥರ ಹೇಳಿದ್ನ ಅಂದಾಗ, ಹ್ಞೂ ನನ್ನ ಸೀಕ್ರೆಟ್ ಎಲ್ಲ ಗೊತ್ತು ಅಂತ ಹೇಳ್ದ, ನನಗೆ ತುಂಬ ಭಯ ಆಗ್ತಿದೆ ಅಂತ ಅಂದಾಗ ಈ ಕಡೆ ಪಾರಿಜಾತನಿಗೂ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಆವಾಗ ಮತ್ತೆ ಪಾರಿಜಾತ ಶಾಕಾಗಿ ಯೋಚನೆ ಮಾಡಿ ಹೇಳ್ತಾ ಇರ್ತಾಳೆ, ಅಲ್ಲ ಈ ವಿಷಯ ನನಗೆ ನಿನಗೆ ಪಾಲಕ್ಷನಿಗೆ ವೈಕುಂಠನಿಗೆ ಮಾತ್ರ ಗೊತ್ತು, ಮತ್ತೆ ಯಾರಿಗೆ ಗೊತ್ತು? ಏನಾದರೂ ಆ ವೈಕುಂಠ ಏನಾದರೂ ಮಾಡಿಸ್ತಿದ್ದಾನೆ ಅನ್ಬೇಕಾದ್ರೆ, ಅಯ್ಯೋ ಇಲ್ಲ ಗ್ರಾನಿ, ಅವ್ನು ವೈಕುಂಠ ಜೈಲಲ್ಲಿದ್ದಾನೆ, ನನಗೆ ಡೈಲಿ ಅಪ್ಡೇಟ್ನ ಜೈಲರು ಕೊಡ್ತಾ ಇದ್ದಾರೆ, ಅವನು ಈ ರೀತಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದಾಗ ಮತ್ತೆ ಇನ್ಯಾರು ಇರ್ಬೋದು, ಯಾರಿಗೆ ಗೊತ್ತಿರ್ಬೋದು ಈ ವಿಷಯ ಅನ್ಬೇಕಾದ್ರೆ ನನಗೂ ಗೊತ್ತಿಲ್ಲ, ಆದರೆ ಅವನು ನಾನು ಕೇಳಿದ್ದನ್ನೆಲ್ಲ ಕೊಡಬೇಕು, ಇಲ್ಲಾಂದರೆ ಎಲ್ಲರಿಗೂ ಈ ವಿಷಯನ ಹೇಳ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ದೇವರೇ, ಅವನು ಈ ವಿಷಯ ಏನಾದರೂ ಹೇಳಕ್ಕೆ ಬಂದ ಅಥವಾ ಬೇರೆ ಇನ್ಯಾವುದಾದ್ರು ವಿಷಯನ ಹೇಳೋಕ್ಕೆ ಟ್ರೈ ಮಾಡ್ತಿದ್ದಾನೋ ಗೊತ್ತಾಗ್ತಿಲ್ವಲ್ಲ ಗೋಲ್ಡಿ ಅಂತ ಇಬ್ಬರು ಟೆನ್ಷನ್ ಮಾಡ್ಕೋತಾ ಇರ್ತಾರೆ. ಆಗ ಜ್ಯೋತಿಕನು ಸಹ ಟೆನ್ಷನ್ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಇನ್ಯಾವುದು ಸೀಕ್ರೆಟ್ ಇರುತ್ತೆ ಗ್ರಾನಿ, ಇನ್ಯಾವುದೇ ಬೇರೆ ವಿಷಯ ಇದ್ದರೂ ಸಹ ಇದಕ್ಕಿಂತ ದೊಡ್ಡ ಸೀಕ್ರೆಟ್ ಯಾವುದೂ ಇರಲ್ಲ, ನಾನು ನಿಮ್ಮ ಮನೆ ಮಗಳಲ್ಲ ಅನ್ನೋದಕ್ಕಿಂತ ದೊಡ್ಡ ಸೀಕ್ರೆಟ್ ಯಾವುದೂ ಇಲ್ಲ, ಬೇರೆದಕ್ಕೆ ಯಾವುದಕ್ಕೂ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಅದೇ ಅದು ನನಗನ್ಸುತ್ತೆ ಇದೇ ಇರ್ಬೋದು ದೊಡ್ಡ ಸೀಕ್ರೆಟ್ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಜ್ಯೋತಿಗೆ ಹೇಳ್ತಾ ಇರ್ತಾಳೆ, 100% ಇದೇ ಸೀಕ್ರೆಟ್ ಇರ್ಬೋದು, ಅವನೇನಾದರೂ ನನ್ನ ಹತ್ರ ಬಂದು ಕೇಳಬಾರ್ದನ್ನೆಲ್ಲ ಕೇಳಿದರೆ ನನ್ನ ಕೈಲಿ ಕೊಡೋಕ್ಕಾಗಲ್ಲ ಅಂತಂದರೆ, ಅವನೇನಾದರೂ ಮನೆಗೆ ಬಂದು ಎಲ್ಲರಿಗೂ ಹೇಳಿದರೆ ಏನು ಮಾಡೋದು ಅಂತ ಅನ್ಬೇಕಾದ್ರೆ, ಅಮ್ಮ ತಾಯಿ ಸ್ವಲ್ಪ ಸುಮ್ಮನಿರು, ನನಗೂ ನೀನು ಟೆನ್ಷನ್ ಕೊಡಬೇಡ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ದೀಪು ಪುಟ್ಟ ಹೋಮ್ವರ್ಕ್ ಮಾಡ್ತಾ ಇರ್ತಾಳೆ. ಅವಾಗ ಶಾರದೆ ಬಂದು ಹೇಳ್ತಾ ಇರ್ತಾಳೆ, ಮಲ್ಗೋ ಪುಟ್ಟ ಸಾಕು, ಹೋಮ್ವರ್ಕ್ ಮಾಡೋದು ತಡವಾಗಿದೆ, ಬೆಳಗ್ಗೆ ಸ್ಕೂಲಿಗೆ ಬೇರೆ ಹೋಗಬೇಕು ಅಂತ ಹೋಮ್ವರ್ಕ್ನೆಲ್ಲ ಮಡ್ಚಿಟ್ಟು ಅವಳನ್ನ ಮಲಗಿಸ್ತಾ ಇರಬೇಕಾದ್ರೆ ದೀಪು ಪುಟ್ಟ ಕೇಳ್ತಾ ಇರ್ತಾಳೆ, ಅಮ್ಮ ಸಿದ್ದು ಫ್ರೆಂಡ್ ಏನಾದರೂ ಹೇಳ್ದ ಅಂತ ಅನ್ಬೇಕಾದ್ರೆ, ನಿನ್ನ ಫ್ರೆಂಡ್ ನನಗೇನು ಹೇಳಿಲ್ವಲ್ಲ ಅಂತ ಅಂದಾಗ, ಏನು ಹೇಳಿಲ್ವಲ್ಲ ಅಂತ ಕೇಳ್ತಿರ್ಬೇಕಾದ್ರೆ ಏನು ಹೇಳ್ಬೇಕಿತ್ತು ಅಂತ ಶಾರದನು ಕೇಳ್ತಾ ಇರ್ತಾಳೆ. ಅದು ನನ್ನ ಸ್ಕೂಲ್ ವಿಚಾರವಾಗಿ ಅದು ಅದು ಅಂತಿರ್ಬೇಕಾದ್ರೆ, ಅವ್ವ ತಾಯಿ ನಿಮ್ಮ ಸ್ಕೂಲ್ ವಿಚಾರನಾಗಲಿ ಏನೇ ಆಗಲಿ ನಿಮ್ಮ ಸಿದ್ದು ಫ್ರೆಂಡು ನನಗೆ ಏನು ಹೇಳಲ್ಲ, ಇವಾಗ ಮಲ್ಕೋ, ಬೆಳಗ್ಗೆ ಮಾತಾಡೋಣ ಅಂತ ಮಲಗಿಸ್ತಾ ಇರ್ತಾಳೆ. ಹಾಗೆ ಇಬ್ಬರು ಮಲಗಿರ್ಬೇಕಾದ್ರೆ ಜೋರಾಗಿ ಮಳೆ ಬಂದು ಗುಡುಗು ಮಿಂಚು ಎಲ್ಲ ಬರ್ತಾ ಇರುತ್ತೆ. ಅದನ್ನು ನೋಡಿ ಹೆದರ್ಕೊಂಡು ಅಮ್ಮ ಅಂತ ಹೋಗಿ ಹಗ್ ಮಾಡ್ಕೊಂಡಾಗ, ಪುಟ್ಟ ಹೆದರ್ಕೋಬೇಡ, ನಿನ್ನ ಜೊತೆ ನಾನಿದ್ದೀನಿ ಆಯಿತಾ, ಟೆನ್ಷನ್ ಮಾಡ್ಕೋಬೇಡ ಅಂದಾಗ, ಅಮ್ಮ ಬರೀ ಮಳೆ ಬಂದರೆ ಏನೂ ಆಗಲ್ಲಮ್ಮ, ಜೊತೆಗೆ ಮಿಂಚು ಗುಡುಗು ಎಲ್ಲ ಬರುತ್ತೆ, ನನಗೆ ತುಂಬ ಭಯ ಆಗುತ್ತೆ ಅಂತ ದೀಪು ಪುಟ್ಟ ಹೇಳ್ತಿರ್ಬೇಕಾದ್ರೆ, ಇದನ್ನೆಲ್ಲ ದೇವರು ಮಾಡಿರೋದಮ್ಮ, ಗುಡುಗು ಮಿಂಚು ಮಳೆ ಎಲ್ಲ ಅವನ ಪ್ರಕೃತಿ ಹಾಗೆ ಅದು ನಡಿಬೇಕು, ಅದೇನು ಮಾಡೋಕ್ಕಾಗಲ್ಲ ಅಂದಾಗ, ಯಾಕಮ್ಮ ಅಂತ ಅಂದಾಗ, ಈಗ ಮನುಷ್ಯನೂ ಅಷ್ಟೇ ಅಲ್ವಾ, ಒಂದ್ಸಲ ಕೋಪ ಮಾಡ್ಕೊತಾನೆ, ನಗ್ತಾನೆ, ಅಳ್ತಾನೆ, ಬೇಜಾರು ಮಾಡ್ಕೋತಾನೆ, ಇದೆಲ್ಲ ಹೇಗೋ ಅದೇ ರೀತಿ ಆ ದೇವರು ಆ ಥರ ಸೃಷ್ಟಿ ಮಾಡಿರ್ತಾನೆ, ನೀನು ಹೆದರ್ಕೋಬೇಡ ಬಾ ಅಂತ ಅಂದ್ಬಿಟ್ಟು ಸಾಂಗ್ ಆಡ್ಕೊಂಡು ಹಾಗೆ ಹಾಡು ಹೇಳ್ತಾ ದೀಪ ಪುಟ್ಟನ ಮಲಗಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ಟೆನ್ಷನ್ ಮಾಡ್ಕೊಂಡು ರೂಮಲ್ಲಿ ಓಡಾಡ್ತಾ ಇರ್ತಾನೆ. ಇಷ್ಟೊತ್ತಿಗೆ ಶಾರದಾ ಅವರು ಏನಾದರೂ ನಾನು ಡೈರಿಲಿ ಕೊಟ್ಟಿದ್ದ ಲೆಟ್ರನ್ನ ಓದಿರ್ತಾರೋ ಇಲ್ವೋ, ಓದಿದ್ರೆ ಅವ್ರ ರಿಯಾಕ್ಷನ್ ಹೇಗಿರುತ್ತಪ್ಪ, ಬೆಳಗ್ಗೆವರೆಗೂ ನಾನು ವೆಯ್ಟ್ ಮಾಡಬೇಕಲ್ಲ, ನನ್ನ ರಿಸಲ್ಟ್ಗೂ ಸಹ ನಾನು ಇಷ್ಟೊಂದು ಥರ ವೆಯ್ಟ್ ಮಾಡಲಿಲ್ವಲ್ಲ, ಟೆನ್ಷನ್ ಬೇರೆ ಆಗ್ತಾ ಇದೆ ಅಂತ ಟೆನ್ಷನ್ ಮಾಡ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಶಾರದಾ ಡೈರಿನ ಓದ್ತಾ ಇರ್ತಾಳೆ. ಹಾಗೆ ಕವನ ಒಂದು 2-3 ಪೇಜು ಓದ ತಕ್ಷಣ ಅವಳಿಗೂ ಸಹ ನಿದ್ದೆ ಬರುತ್ತೆ. ಹಾಗೆ ನಿದ್ದೆ ಮಾಡ್ತಾನೆ, ಆ ಡೈರಿನ ಇಟ್ಕೊಂಡು ಮಲಗಿಬಿಡ್ತಾಳೆ. ಇನ್ನೊಂದು ಕಡೆ ಶಾರದವ್ರ ಕಡೆಯಿಂದ ಏನು ರಿಸಲ್ಟ್ ಬರಲಿಲ್ವಲ್ಲ ಅಂತ ಸಿದ್ದು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಕೂತ್ಕೊಳ್ಳೋದು, ಎದ್ದೇಳೋದು, ಮಲಗೋದು ಎಲ್ಲ ಮಾಡಿ ಅವನು ಸಹ ತುಂಬ ಟೆನ್ಷನ್ ಆಗಿ ಕೊನೆಗೆ ಮಲ್ಕೊಬಿಡ್ತಾನೆ. ಮಲ್ಕೊಂಡ್ರು ಸಹ ಅವನಿಗೆ ನಿದ್ದೆ ಬರ್ದಲೇ ಒದ್ದಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ದಶರಥ ಎಲ್ಲರೂ ಮಲಗಿದ್ದಾಗ ಬಂದು ಮಾಯಾಗೆ ಕಾಲ್ ಮಾಡ್ತಾ ಇರ್ತಾನೆ. ಅಲ್ಲ ಮಾಯಾ, ಯಾಕೆ ಇಷ್ಟೊತ್ತಿನಲ್ಲಿ ಕಾಲ್ ಮಾಡಿದ್ಯಾ, ಏನಾದರೂ ಇನ್ಫಾರ್ಮೇಷನ್ ಸಿಕ್ತಮ್ಮ ಅಂತ ಕೇಳ್ತಿರ್ಬೇಕಾದ್ರೆ, ಇಷ್ಟೊತ್ತಿನಲ್ಲಿ ಮಾಡಿದ್ದಕ್ಕೆ ಸಾರಿ ಅಂಕಲ್, ಒಂದು ಇನ್ಫಾರ್ಮೇಷನ್ ಬೇಕಿತ್ತು ನಿಮ್ಮಿಂದ ಅಂದಾಗ, ಅದೇನು ಕೇಳಮ್ಮ ಅಂತ ಅಂದಾಗ, ಅಂಕಲ್ ನೀವು ಕೊಟ್ಟಿರೋ ಪ್ರಕಾರ ಆ ತಿಂಗಳಲ್ಲಿ ಆ ಡೇಟಲ್ಲಿ ನಾನು ಹುಡುಕಿದಾಗ 4 ಜನ ಡೆಲಿವರಿ ಆಗಿದೆ. ಅದರಲ್ಲಿ ಇಬ್ಬರಿಗೆ ಹೆಣ್ಮಕ್ಳು, ಅದರಲ್ಲಿ ಒಂದು ನಿಮ್ಮ ಮಗು, ಇನ್ನೊಂದು ಸತ್ತೋಗಿದೆ ಅಂತ ಅದರಲ್ಲಿ ರೆಕಾರ್ಡ್ ಆಗಿದೆ. ಇನ್ನೊಂದು ವಿಷಯ ಏನು ಅಂತಂದರೆ, ಪಕ್ಕದ ಹಾಸ್ಪಿಟಲ್ ಹತ್ರ ಅಲ್ಲಿ ತೊಟ್ಟಿಯಲ್ಲಿ ಒಂದು ಮಗು ಸಿಕ್ಕಿದೆ ಅಂತ ರೆಕಾರ್ಡ್ ಆಗಿದೆ ಅಂತ ಹೇಳಿದಾಗ ಅದು ಮಾತನ್ನ ಕೇಳಿ ಈ ಕಡೆ ದಶರಥನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆದರೆ ಆ ಮಗುನ ಯಾರೋ ಒಬ್ಬರು ಹಳ್ಳಿಯವರು ಎತ್ಕೊಂಡು ಹೋಗಿದ್ದಾರಂತೆ ಅಂಕಲ್, ಆದರೆ ಯಾರು ಎಲ್ಲಿಗೆ ಎತ್ಕೊಂಡು ಹೋದ್ರು ಒಂದು ಗೊತ್ತಿಲ್ಲ. ಆದರೆ you don't worry, very soon get well uncle ಅಂತ ಹೇಳ್ತಾ ಇರ್ತಾಳೆ. ಆದರೆ ಈ ಕಡೆ ದಶರಥ ಮಾತಾಡೋದನ್ನು ಈ ಕಡೆ ಹಿಂದಗಡೆ ಮುರಳಿ ಕದ್ದು ಮುಚ್ಚಿ ಕೇಳ್ಕೊತಾ ಇರ್ತಾನೆ. ಹಾಗೆ ಮತ್ತು ದಶರಥ ಮಾಯ ಇಬ್ಬರೂ ಸಹ ಮಾತಾಡ್ತಿರ್ಬೇಕಾದ್ರೆ ಈ ಕಡೆ ಮುರಳಿ ಕೇಳ್ಕೊಂಡು ಹೇಳ್ಕೊತಾ ಇರ್ತಾನೆ, ಅಯ್ಯೋ ಏನೋ ಬಾವ ಯಾವುದೋ ಕಡೆ ಸಿಗಾಕೊಬಿಟ್ಟಿದ್ದಾರೆ ಅಂತ ಅನಿಸುತ್ತೆ, ಬಾವ ಬಿಡು ಬಿಡು ಅಂತ ಅಂದರು ಅವಳೆಲ್ಲ ಬಿಡಲ್ಲ ಅಂತ ಹೇಳ್ತಿರ್ಬೋದು ಆ ಮಾಯೆ ಅಂತ ತನ್ನ ಮನಸ್ಸಲ್ಲಿ ಅನ್ಕೋತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಬೆಳಗಾಗಿರುತ್ತೆ. ಅವಾಗ ಸಿದ್ದುಗೆ ಎಚ್ಚರಿಕೆ ಆಗುತ್ತೆ. ಎದ್ದಾದ್ಮೇಲೆ ನೆನಪಿಸ್ಕೋತಾ ಇರ್ತಾನೆ, ಛೇ ವಾಚ್ನ ಬಿಚ್ಚಿಲ್ಲ, ಆ ರೀತಿ ಮಲಗಿದ್ದೀನಲ್ಲ, ನೈಟೆಲ್ಲ ನನಗೆ ನಿದ್ದೆನೇ ಬರಲಿಲ್ಲ, ಇವಾಗ ನೋಡಿದರೆ ಟೈಮ್ ಆಗಿದೆ ಅಂತ ಎದ್ಬಿಟ್ಟು ಶಾರದಾಗೆ ಕೊಟ್ಟಿದ್ದ ಡೈರಿನೆಲ್ಲ ನೆನಪಿಸ್ಕೋತಾ ಇರ್ತಾನೆ. ಇಷ್ಟೊತ್ತಿಗೆ ಶಾರದಾ ಅವರು ಡೈರಿಯಲ್ಲಿರೋ ಲೆಟ್ರನ್ನ ಓದಿರ್ತಾರಲ್ವ, ಓದಿದ ಮೇಲೆ ಯೋಗಿ ಹೇಳೋ ರೀತಿ ಅವರು ಪಾಸಿಟಿವ್ ಆಗಿರುತ್ತೆ ಅಲ್ವಾ, ರಿಸಲ್ಟು ಪಾಸಿಟಿವ್ ಆಗಿ ಬರ್ಬೋದಲ್ವಾ ಅಂತ ಅನ್ಕೋತಾ ಇರ್ತಾನೆ. ಅಥವಾ ಅವ್ರೇನಾದರೂ ನನ್ನನ್ನು ನೆಗೆಟಿವ್ ಆಗಿ ತಿಳ್ಕೊಂಡಿರ್ತಾರಾ, ಅಥವಾ ನಾನು ಅಂದ್ಕೊಂಡಾಗ ಏನಾದರೂ ನನಗೇನಾದರೂ ಬೈದು ಬಿಡ್ತಾರಾ ಅಂತ ಅಂದ್ಕೊಬಿಟ್ಟು ಬೇಡ ಬೇಡ, ಬೆಳಗ್ಗೆನೆ ಯಾಕೆ ನಾನು ನೆಗೆಟಿವ್ ಆಗಿ ಯೋಚನೆ ಮಾಡಬೇಕು, ಯೋಗಿ ಹೇಳಿರೋ ರೀತಿ ನಾನು ಪಾಸಿಟಿವ್ ಆಗಿ ಯೋಚನೆ ಮಾಡೋಣ, ಅವರು ನನ್ನ ಭಾವನೆಗಳಿಗೆ ಬೆಲೆ ಕೊಡಿಸ್ತಾರೆ, ಹಾಗೆ ಸ್ಪಂದನೆ ಮಾಡ್ತಾರೆ, ಅವ್ರು ಸ್ಪಂದಿಸ್ತಾರೆ ಅಂತ ನನ್ನ ಮನಸ್ಸು ಹೇಳ್ತಿದೆ ಅಂತ ತನ್ನೊಳಗೆ ತಾನೇ ಹೇಳ್ಕೊತಾ ಇರ್ತಾನೆ. ಮತ್ತೆ ಸಿದ್ದು ಯೋಚನೆ ಮಾಡ್ತಾ ಇರ್ತಾನೆ, ಮೊದಲು ಹೋಗಿ ಶಾರದವ್ರನ್ನ ನೋಡಬೇಕು, ಅವ್ರ ಮುಖ ನೋಡಿದಾಗ ಅವ್ರು ಓದಿದಾರೋ ಇಲ್ವೋ ಅಥವಾ ಏನು ಅಂದ್ಕೊಂಡಿರ್ಬೋದು ಅಂತ ನನಗೊಂದು ಐಡಿಯಾ ಬರುತ್ತೆ ಅಂತ ಹೋಗೋಕೆ ರೆಡಿ ಆಗ್ತಾ ಇರ್ತಾನೆ. ಇನ್ನೊಂದು ಕಡೆ ದೀಪ ಪುಟ್ಟ ಹೋಮ್ವರ್ಕ್ ಬರ್ಕೋತಾ ಇರ್ತಾಳೆ. ಭಾರತದ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರು ಭಾರತಕ್ಕೆ ಸಮಿತಿಯನ್ನು ರಚಿಸಿಕೊಟ್ಟರು, ಚಿಕ್ಕ ವಯಸ್ಸಿನಲ್ಲಿ ತುಂಬ ಕಷ್ಟಪಟ್ಟು ಓದಿದರು ಅಂತ ಕೂಡಿಸ್ಕೊಂಡು ಕೂಡಿಸ್ಕೊಂಡು ಬುಕ್ಸ್ ಓದ್ತಾ ಇರಬೇಕಾದ್ರೆ ಅಲ್ಲಿಗೆ ಶಾರದಾ ಬರ್ತಾಳೆ. ಅವಳು ಬಂದು ದೀಪು ಪುಟ್ಟನ ಬೈತಾ ಇರ್ತಾಳೆ, ಏನೇ ದೀಪು ಎಲ್ಲ ಬುಕ್ಸ್ನು ಈ ಥರ ಹಬ್ಕೊಂಡಿದ್ಯಾ, ಓದೋಕ್ಕೆ ಬರೀ ವಿದ್ಯೆ ಒಂದಿದ್ದರೆ ಸಾಲದು, ಬುಕ್ಸ್ಗಳನ್ನು ಶುಚಿಯಾಗಿ ಇಟ್ಕೋಬೇಕು, ಹಾಗೆ ಸುತ್ತಮುತ್ತ ಪರಿಸರ ಸಹ ಶುಚಿಯಾಗಿರಬೇಕು, ಶುದ್ಧ ಮನಸ್ಸು ಇರಬೇಕು ಅಂತ ಹೇಳ್ಕೊಡ್ತಾ ಇರ್ತಾಳೆ. ಆವಾಗ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಸರಿ ಅಮ್ಮ ಸಾರಿ, ನೆಕ್ಸ್ಟ್ ಟೈಮ್ ಈ ಥರ ಮಾಡಲ್ಲ, ಸರಿಯಾಗಿ ಬುಕ್ಸ್ ಎಲ್ಲ ಇಟ್ಕೊಂಡು ಓದ್ತೀನಿ ಅಂತ ಅಂದಾಗ, ಅಮ್ಮ ಅಂಬೇಡ್ಕರ್ ಅವರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯವರು ದೀಪದ ಕೆಳಗಡೆ ಕೂತ್ಕೊಂಡು ಓದ್ತಾ ಇದ್ರಂತೆ ಅಂದಾಗ, ಹೌದು ಪುಟ್ಟ, ಅವಾಗೆಲ್ಲ ವಿದ್ಯುತ್ ಎಲ್ಲ ಕಡೆ ಇರಲಿಲ್ವಲ್ಲ, ಅವರು ದೀಪದ ಬೆಳಕಲ್ಲೇ ಓದಿದ್ದು, ತುಂಬ ಕಷ್ಟಪಟ್ಟು ಓದಿದ್ರು. ಅವರು ಚಿಕ್ಕ ಮನೆ ಅಂದಾಗ ನಮ್ಮ ರೂಮ್ ಅಷ್ಟಮ್ಮ ಅಂತ ಅಂದಾಗ ಹ್ಞೂ ಅಂದಾಗ, ಅಲ್ಲ ಅಮ್ಮ ಈ ಚಿಕ್ಕ ಮನೇಲಿ ಹೆಂಗಮ್ಮ ಮಲ್ಕೋತಿದ್ರು ಅಂತ ಅಂದಾಗ, ಒಬ್ಬರು ಮಲ್ಕೊಂಡ್ರೆ ಇನ್ನೊಬ್ಬರು ಕೂರ್ತಾ ಇದ್ರಂತೆ, ಅಷ್ಟು ಕಷ್ಟಪಟ್ಟು ಓದಿದ್ದಾರೆ, ಆದರೆ ಅವ್ರ ಸಾಧನೆ ಮಾತ್ರ ಇಡೀ ದೇಶನೇ ಮೆಚ್ಚಬೇಕು, ಆ ರೀತಿ ಮಾಡಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಕಷ್ಟ ಆಗಲಿ ಸುಖ ಆಗಲಿ ನಮ್ಮ ಗುರಿನ ಮಾತ್ರ ತಲುಪೋದನ್ನ ನಾವು ಮರಿಬಾರ್ದು, ಚಿಕ್ಕ ವಯಸ್ಸಿನಲ್ಲೇ ತುಂಬ ಶಿಸ್ತು ಕ್ರಮ ಎಲ್ಲ ಕಲಿಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಆಯಿತು ಅಮ್ಮ ಅಂತ ಎಲ್ಲ ಕೇಳ್ಕೊಂಡು, ನೋಡಮ್ಮ ನಿನ್ನ ಜೊತೆ ಸೇರಿ ನಾನು ಬುಕ್ಸ್ ಎಲ್ಲನೂ ಸಹ ನೀಟಾಗಿ ಜೋಡಿಸ್ತೆ ಅಂತ ಹೇಳಿ ನಗಾಡ್ತಾ ಇರ್ತಾಳೆ. ಗುಡ್, ವೆರಿ ಗುಡ್ ಮಗಳೇ ಅಂತ ಈ ಕಡೆ ಶಾರದನು ಸಹ ಹೇಳ್ದಾಗ ಬುಕ್ಸ್ ಎಲ್ಲ ಇಡ್ತಿರ್ಬೇಕಾದ್ರೆ ಸಿದ್ದು ಡೈರಿನ ನೋಡಿಬಿಟ್ಟು ಇದು ಸಿದ್ದು ಸರ್ ಕೊಟ್ಟಿದ್ದ ಡೈರಿ ಅಲ್ವಾ ಅಂತ ಮತ್ತೆ ಓದೋಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾಳೆ. ಹಾಗೆ ಓದ್ತಾ ಹಂಗೆ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.